ಹಾಯ್ ಸರ್, ನಾನು ಬಂದು T V Truth T V ಸೆವೆನಿಂದ ಬಂದಿದ್ದೀನಿ. ನಿಮ್ಮ ಬಗ್ಗೆ ನೀವು ಜನ ಜನರಿಗೆ ಆ, ಜ- ಜನತೆಗೆ ಒಳ್ಳೆ ಸೇವೆ ಮಾಡ್ತಿದ್ದು ಕೇಳಿಸ್ಕೊಂಡಿದ್ದೀನಿ. ಆ, ನೀವು ಜನರ ಜನರ ಪರವಾಗಿ ನೀವು ಎಂಥ ಸೇವೆ ಮಾಡ್ತಿದ್ದೀರ ಅಂತ ನನಗೆ ಆ, ಸ್ವಲ್ಪ ವಿವರವಾಗಿ ತಿಳಿಸುತ್ತೀರಾ?
ತುಂಬಾ
ವಿವರವಾಗಿ.
ಆ, ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಫಸ್ಟ್ ಆಫ್ ಆಲ್ ಬಂದು ಈ ನಮ್ಮ ಟಿವಿ ಚಾನೆಲ್ ಮಾಧ್ಯಮದವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಯಾಕಂದ್ರೆ ನನ್ನ ಗುರುತಿಸ್ಕೊಂಡು ನನ್ನ ಬಗ್ಗೆ ಕೆಲವೊಂದು ಮಾಹಿತಿನ ಸಂಗ್ರಹಣ ಮಾಡಕ್ ಬಂದಿದ್ದಾರೆ. ಹಾಗಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ನಾನು ನನ್ನ ಹೆಸರು ರಾಬರ್ಟ್ ಕ್ಲೈವ್ ಅಂದ್ಬಿಟ್ಟು, ಬಹುಶಃ ಜನಕ್ಕೆ ಗೊತ್ತಿರ್ತದೆ. ನಾನು ನಿಮ್ಮ Robert Clive, activist and civic leader, three time contested M L A in Shivajinagar independent ಆಗಿ. ಹಾಗಾಗಿ ಬಹಳ ನನಗೆ ನೀವು ಗೆಲ್ತೀರಾ, ಕಾರ್ಪೊರೇಷನ್ ಎಲೆಗೆ ನಿಂತ್ಕೊಳ್ಳಿ, ಇದು ಅದು ಅಂತ ನಮ್ಗಿಂತ ಸಲಹೆಗಳ ತುಂಬಾ ಬಂತು. ಆದ್ರೆ ನಾನು ಕಂಟೆಸ್ಟ್ ಮಾಡಿರೋ ಉದ್ದೇಶನ ಏನಂದ್ರೆ, ನಾವು ಗೆಲ್ತೀವೋ ಸೋಲ್ತೀವೋ ಅದಲ್ಲ, ಪಾರ್ಟಿಸಿಪೇಟ್ is very important. ಅಂದ್ರೆ ನಮ್ಮ ಸಮುದಾಯದಲ್ಲಿ ಅಟ್ಲೀಸ್ಟ್ ಒಂದು ಕ್ರೈಸ್ತರು ಉಳಿದಿದ್ದಾರೆ, ಕ್ರೈಸ್ತರು ಇನ್ನ ಬದುಕಿದ್ದಾರೆ, ಸ್ವಾಭಿಮಾನ ಇನ್ನ ಬದುಕಿದೆ ಅಂತ ಸರ್ಕಾರಕ್ಕಿರ್ಲಿ, ಇಂಥ ನಮ್ಮ ಮೇಲೆ ಅವಹೇಳನ ಕೇಳೋರು, ನಮ್ಮನ್ನ ಬಹಳ ಕೀಳಾಗಿ ನೋಡೋರ್ಗೆಲ್ಲ ಒಂದು ಸಂದೇಶ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕಂಟೆಸ್ಟ್ ಮಾಡಿರೋದು. ನಾನು ಆಕ್ಟಿವಿಸ್ಟ್ ಆಗಿದ್ದೀನಿ, ಸಿವಿಕ್ ಲೀಡರ್ ಆಗಿದ್ದೀನಿ, ಕ್ರೈಸ್ತರ ಒಂದು ಧ್ವನಿಯಾಗಿ ಮತ್ತೆ ಪ್ಯಾನಲ್ ಅಲ್ಲಿ ನನ್ನ ಒಂದು ಪ್ಯಾನಲ್ ಗೆಸ್ಟ್, ಮಾಧ್ಯಮದಲ್ಲಿ ಪ್ಯಾನಲ್ ಗೆಸ್ಟ್ ಆಗಿ ಕರೀತಾರೆ ನನ್ನ. ಹಲವಾರು ಸೇವೆಗಳು ಮಾಡ್ತಾ ಇರ್ತೀವಿ. ಕೋವಿಡ್ ಅಲ್ಲಿ ಇರಲಿ, not only ಒಂದು ಕಮ್ಯುನಿಟಿ ಅಂತ ತಿಳ್ಕೊಂತಾರೆ, ಕಮ್ಯುನಿಟಿ ಅಲ್ಲ. ಏನಕ್ಕಂದ್ರೆ ಕ್ರೈಸ್ತರ ಬಗ್ಗೆ ಅವಾಗ ಅವಾಗ ನಾನು ಕ್ರೈಸ್ತರ ಅಂತ ಹೇಳೋದಂದ್ರೆ ಸಮುದಾಯ, ಈಗ ನಮ್ಮ ಸಮುದಾಯ ಬಹಳ ದುಃಖದಲ್ಲಿ, ವೇದನೆಯಲ್ಲಿ, ನೋವಲ್ಲಿ, ನಿರಾಶೆಯಲ್ಲಿ, ಬಹಳ ಚಿಕಿತ್ಸೆಯಲ್ಲಿ ನಮ್ಮ ಸಮುದಾಯ ಇದೆ. ನಮ್ಮ ಮೇಲೆ ಒತ್ತಡ ಇದೆ, ಆರೋಪ ನಮ್ಮ ಮೇಲೆ ಆರೋಪಗಳ ಮೇಲೆ ಆರೋಪ ಇದೆ, ಮತಾಂತರ ಆರೋಪ ಇದೆ. ಮತ್ತೆ ನಮ್ಮ ಮೇಲೆ ಬಹಳಷ್ಟು ಜನಗಳ ಒಂದು ಇದು, ನಾವು ಆರಾಧನೆ ಮಾಡೋದಿರ್ಲಿ, ಚರ್ಚ್ಗೆ ಹೋಗೋದಿರ್ಲಿ, ನಮ್ಮ ಮೇಲೆ ಯಾವತ್ತೂ ಕೂಡ ಒಂದು ಆರೋಪಗಳು ಇರ ಇದಕ್ಕೆ ಕಾರಣ ಬಹಳ ನೊಂದು.
ತುಳಿತಕ್ಕೆ
ವಿಶೇಷವಾಗಿ ನಾನು ಸಾರ್ವಜನಿಕರ ಕೆಲಸ ಮಾಡ್ತಾ ಇದೀವಿ. ಅದೇ ಸಮಯದಲ್ಲಿ ನಾನು ಒಂದು ಪಂಗಡಕ್ಕೆ, ಒಂದು ಒಂದು ಸಮುದಾಯಕ್ಕೆ ನಾನು ಇರುವಾಗ ಆ ಸಮುದಾಯದಲ್ಲಿ ನಮ್ಮ ಜನಗಳಿಗೆ ಏನು ಅನ್ಯಾಯ ನಡೀತಾ ಇದೆ, ಯಾಕೆ ಅದ್ರ ಬಗ್ಗೆ ನಾವು ಧ್ವನಿ ಎತ್ತಬಾರ್ದು, ಯಾಕೆ ಜನಗಳನ್ನ ಒಗ್ಗಟ್ಟಾಗಿ ಸೇರ್ ಸೇರಿಸಬಾರ್ದು ಅಂತ ನಿಟ್ಟಿನಲ್ಲಿ ಒಂದು ಈ ಸಣ್ಣ ಒಂದು ಸೇವೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಗೆ ಗೊತ್ತಿದೆ, ನಾನು Robert Clive voice for rights ಅಂತ ನೀವು ಗೂಗಲಲ್ಲಿ ಟೈಪ್ ಮಾಡಿದ್ರೆ ಅಥವಾ ನೀವು Robert Clive voice for rights ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನೀವು ಕೇಳಿದ್ರೆ ನನ್ನ ಬಗ್ಗೆ ನಿಮಗೆ ಸುದೃಢವಾದ ಒಂದು ಮಾಹಿತಿ ನಿಮ್ಗೆ ಕೊಡ್ತದೆ. ಹಾಗಾಗಿ ನಮ್ಮ ಈಗ ವಿಶೇಷವಾಗಿ ಈ ದಿನದ ಒಂದು ಇಂಟರ್ವ್ಯೂನಲ್ಲಿ ನಾನು ಏನು ವಿಷಯ ಹೇಳಕ್ ಬಯಸ್ತಾ ಇದ್ದೀನಿ ಅಂದ್ರೆ, ಈಗ ನಾವು ಕೊನೆ ಗಳಿಗೆಯಲ್ಲಿ ಒಂದು ಜೀವನವನ್ನು ನಾವು ಪ್ರಯಾಣ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ನಮ್ಮ ಜೀವನ ಮುಗೀತು, ನಾವೇನು ಐನೂರು ವರ್ಷ ಬದುಕೋದಿಲ್ಲ, ನಮಗೆ ಯಾವುದು ಶಾಶ್ವತ ಅಲ್ಲ. ನಾವು ಬದುಕಿರೋದು ಇತರರಿಗಾಗಿ. ನಮ್ಮ ಸೇವೆ, ನಮ್ಮ ಕ್ರೈಸ್ತರ ಒಂದು ಕ್ರೈಸ್ತರ ಅಂದ್ರೇನೆ ಸೇವೆನೆ, ಕ್ರೈಸ್ತರ ಸೇವೆ ಬಿಟ್ಟು ಬೇರೆ ಯಾವುದಿಲ್ಲ.
ಸೇವೆ ಮನೋಭಾವನೆ.
ನಮ್ಮ ಸೇವೆನ ಇವತ್ತು ಏನಾಗಿದೆ ಅಂದ್ರೆ ಜನ ಆ ಅವಮಾನ ಮಾಡಕ್ ಶುರು ಮಾಡಿದ್ದಾರೆ. ನಮ್ಮ ಮೇಲೆ ಆರೋಪಗಳು ಹಾಕಿ ನಮ್ಮ ಸೇವೆಯನ್ನು ಮತಾಂತರ ಅದಕ್ಕೆ ಅಂತ ಹೇಳಿ ನಮ್ಮನ್ನ ಬಹಳ ರೀತಿಯಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಮ್ಮ ತಾಯಿ ಮದರ್ ತ್ರೇಸಾ ಅವರು ಕೂಡ ಸೇವೆ ಮಾಡುವಾಗ ಅವ್ರನ್ನ ಬಂದು ನೀವು ಮತಾಂತರ ಮಾಡ್ತೀಯ ಅಂತ ಹೇಳಿ ಈ ತರ ಆರೋಪಗಳಾಗಿದ್ದಾರೆ. ಎಲ್ಲಾದ್ರೆ ಯಾವುದೇ ಒಂದು ಸಂಸ್ಥೆ ಇರಲಿ, ಯಾವುದೇ ಒಂದು ಇದಿರಲಿ, ನೀವು ನೋಡಿ, ನೀವು ಲೆಕ್ಕಾಚಾರ ಮಾಡಿ ನೋಡಿ, ಯಾವ ಸಂಸ್ಥೆ ಹೆಚ್ಚಾಗಿ ಸೇವೆ ಮಾಡ್ತಾರೆ. ಕುಡುಕರುಗಳಿರಲಿ, ನಿರಾಶ್ರಿತರಿಗಿರಲಿ, ವೇಷಾವಟಿಕೆಯಲ್ಲಿ ಇರೋರಿರಲಿ, ನಿರ್ಗತಿ ಇರೋರಿರಲಿ, ರೋಡಲ್ಲಿ ಇರೋರಿರಲಿ, ಪಾರ್ಶ್ವ ರೋಗಿಗಳಿಗಿರಲಿ, ಇಂಥವ್ರಿಗೆಲ್ಲ ತಗೊಂಡೋಗಿ ಆಸರೆ ಕೊಟ್ಟು, ಪ್ರೀತಿ ಕೊಟ್ಟು, ಅವ್ರಿಗೆ ಒಂದು ಒಳ್ಳೆ ಮಾರ್ಗದರ್ಶನವನ್ನು ತೋರಿಸಿ, ಅವ್ರಿಗೆ ಒಳ್ಳೆ ಒಂದು ಉಚಿತವಾಗಿ ಒಂದು ಇದು ಕೊಟ್ಟು, ಚಿಕಿತ್ಸೆಯನ್ನು ಕೊಟ್ಟು, ಎಲ್ಲ ರೀತಿಯಲ್ಲಿ ಬಂದು ಕ್ರೈಸ್ತರಿಗೆ ಏನಂದರೆ, ಯಾಕಂದರೆ ಯೇಸು ಸ್ವಾಮಿ ಹೇಳಿರೋದೇ ಇದೆ ನಮಗೆ.
ಕುಷ್ಠರೋಗ, ಲೆಪ್ರಸಿ,
ನಮಗೆ ನಾವು ನಮಗೆ ಬೋಧನೆ ಆಗಿರೋದಿದೆ, ಪ್ರೀತಿ ಮಾಡಿ, ನೀವು ಬಂದು ಕ್ಷಮೆ ಕೊಡಬೇಕು, ದಯೆಯಿಂದ ಬದುಕಬೇಕು, ನೀವು ಇತರರಿಗೆ ಮಾಡೋದೆಲ್ಲ ನನಗೆ ಮಾಡಿದ ಹಾಗೆ ಅಂದ್ಬಿಟ್ಟು. ಹಾಗಾಗಿ ಈ ವಚನ ವಾಕ್ಯಗಳನ್ನ ಕೇಳಿರೋ ನಾವು ನಾವು ಯಾವತ್ತೂ ಯಾರಿಗೂ ಉಪದ್ರ ನಾವು ಮಾಡೋಕ್ಕಾಗಲ್ಲ, ಮಾಡ ಮಾಡೋಕ್ಕೆ ನಮಗೆ ಅದು ಅನುಮತಿ ಇಲ್ಲ, ದೇವರು ನಮಗೆ ಅನುಮತಿ ಕೊಟ್ಟಿಲ್ಲ.
ನಿನ್ನನ್ನು ನೆರೆಯವರನ್ನು
ಹಾಗಾಗಿ ದಯವಿಟ್ಟು ಕ್ರೈಸ್ತರನ್ನ ಒಂಥರ ಕೀಳಾಗಿ ಅವ್ರ ಮೇಲೆ ಬಂದು ಆರೋಪಗಳು ಹಾಕೋದು, ಅವ್ರನ್ನ ಅವರ ಇನ್ನೋಸೆನ್ಸನ್ನ ಬಳಸ್ಕೊಳ್ಳೋದು, ಭಾಳ ನೊಂದಿದ್ದಾರೆ ಕ್ರೈಸ್ತರುಗಳು, ತುಂಬ ನೊಂದಿದ್ದಾರೆ, ಹೇಳ್ಕೊಳಕ್ಕಾಗ್ದಿರೋದಾಗಿ ನೊಂದಿದ್ದಾರೆ. ಅಡ್ಮಿನಿಸ್ಟ್ರೇಷನ್ ಇರಲಿ, ಸ್ಕೂಲ್ಸು, ಕಾಲೇಜಸ್ಸು, ಮೆಡಿಕಲ್ಸು, ಈ ಥರ ಸೇವೆಗಳಲ್ಲಿ ನಾವು ಇಷ್ಟ ಎಷ್ಟೋ ಎಷ್ಟೋ ಇತರರನ್ನ ನಾವು ಬಲಿಷ್ಠರಾಗಿ ಮಾಡಿದ್ದೀವಿ, ಎಂಪವರ್ ಮಾಡಿದ್ದೀವಿ. ಎಷ್ಟೋ ಜನ ಸಂಸ್ಥೆ ಒಂದು ಕ್ರೈಸ್ತರ ಸಮುದಾಯದ ಕೊಡುಗೆಗಳನ್ನು ತಗೊಂಡು ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ರಾಜಕೀಯದಲ್ಲಿ ಮಾತ್ರ ಇಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ನೀವು ಕೃತಜ್ಞತೆ ಆಗಿರ್ಬೇಕು. ಅದಕ್ಕಾಗಿ ನೀವು ನಮ್ಮ ಮೇಲೆ ನಮಗೆ ನಮ್ಮ ಕೃತಜ್ಞತೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಮೇಲೆ ಆರೋಪವನ್ನು ದಯವಿಟ್ಟು ಹಾಕಬೇಡಿ. ಬಹಳ ನೋವಿನ ಹೇಳ್ತಾ ಇದ್ದೀನಿ, ನಮ್ಮ ಮೇಲೆ ಆರೋಪ ಹಾಕಬೇಡಿ. ನಾವು ಸೇವೆ ಮಾಡೋರು, ಸೇವೆಯ ಮನಸ್ಸಲ್ಲಿ ಮಾಡ್ತಾ ಇದ್ದೀವಿ. ಮತಾಂತರ ಮಾಡಬೇಕು, ಇನ್ನೊಂದು ಮತ್ತೊಂದು, ಆ ಥರ ಒಂದು ಮತಾಂತರ ಅನ್ನೋ ಒಂದು ಪದಾನೇ ನಮ್ಮ ಬೈಬಲಲ್ಲಿ ಇಲ್ಲ.
ಮಾನಸಾಂತರ
ಇದು ಒಂದು ಮಾನಸಾಂತರ ಅಷ್ಟೇ.
ಮಾನಸಾಂತರ
ಇದು ಬಂದು ಅಕ್ಸೆಪ್ಟೇಷನ್, ಅಂದ್ರೆ ನಾನು ಈ ಧರ್ಮದಿಂದ ಈ ಧರ್ಮವನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಅಂಗೀಕಾರ ಮಾಡ್ಕೊಳ್ತೀನಿ, ಅದನ್ನ ಬಂದು ಸ್ವೀಕರಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಅದು ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕು ಕೊಟ್ಟಿದ್ದಾರೆ. ಅವ್ರವ್ರ ಧರ್ಮವನ್ನು ಯಾರಾದ್ರೂ ಅವ್ರವ್ರ ಧರ್ಮನ ಪಾಲಿಸ್ಕೋಬೇಕು, ಅದನ್ನ ಅಳವಡಿಸ್ಕೋಬೇಕು, ಅದನ್ನ ಬಂದು ಇತರರಿಗೆ ಹೇಳ್ಬೇಕು ಅಂತ ಹೇಳ್ತಾರೆ.
right to choice their own
ಇಲ್ಲಿ ಎಲ್ಲಿ ಸಮಾಜ ಎಲ್ಲಿ ಹೋಗ್ತಾ ಇದೆ? ನಾವು ಈಗಾಗಲೇ ಅಲ್ಪಸಂಖ್ಯದಲ್ಲಿ ಕೂಡ ನಾವು ಅಲ್ಪಸಂಖ್ಯಾತರು, ಅಲ್ಲಲ್ಲಿ ಹೊಡೆದು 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 ನಾವು ಲೆಕ್ಕಕ್ಕೆ ಇಲ್ದಿರ ಹಾಕ್ಬಿಟ್ಟಿದ್ದೀವಿ. ಮಾಡ ಸೇವೆ ಮಾಡ್ಬೇಕು ಅವ್ರು ಕೂಡ ಈಗ ಹೇಗಾಗಿದೆ ಅಂದ್ರೆ, ಕೊಲೆ ಮಾಡೋರು, ದೊರಡೆ ಮಾಡೋರು, ಸುಲಿಗೆ ಮಾಡೋರು, ಸುಳ್ಳು ಹೇಳೋರು, ಈ ತರ ದೇಶವನ್ನು ಹಾಳು ಮಾಡೋರು ಕೂಡ ತಲೆ ಎತ್ಕೊಂಡು ವೈಟ್ ಅಂಡ್ ವೈಟ್ ಹಾಕೊಂಡು ನಾವು ಒಳ್ಳೆಯವರಂತ ತಿರುಗ್ತಾ ಇದ್ದಾರೆ. ಇವತ್ತು ಸೇವೆ ಮಾಡೋರು ತಲೆ ತಕ್ಕೊಂಡು ಭಯ ಪಟ್ಟುಕೊಂಡು ಯಾಕೆ ಹೇಳಿ? ಒಂದು ಮನುಷ್ಯನಿಗೆ ಹೋಗಿ ಒಂದು ಸತ್ಯವನ್ನು ಹೇಳೋದು ತಪ್ಪ? ಒಂದು ಮನುಷ್ಯನ ಒಳ್ಳೆ ದಾರಿಗೆ ತಿಗ್ಗಿಸೋದು ತಪ್ಪ? ಒಂದು ಮನುಷ್ಯ ತನ್ನ ಪಾಪವನ್ನು ಬಿಟ್ಟು, ಲೌಕಿಕದ ಎಲ್ಲ ಪಾಪದ ಅಕ್ರಮ ಚಟುವಟಿಕೆಗಳನ್ನ ಬಿಟ್ಟು ಅದರಲ್ಲಿ ಅವನು ನಾಶವಾಗಿ ಹೋಗ್ಬಾರ್ದು, ಅವನು ಒಂದು ಒಳ್ಳೆ ವ್ಯಕ್ತಿಯಾಗಿ ಪರಿವರ್ತನೆ ಆಗಿ ದೇಶಕ್ಕೆ, ಸಮುದಾಯಕ್ಕೆ, ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಆಗಿರ್ಬೇಕಂತ ಯೋಚನೆ ಮಾಡೋದು ತಪ್ಪ? ಯೋಚನೆ ಮಾಡಿ.
ಸನಾತನ ಮಾರ್ಗದ ಮೇಲೆ
ಹೀಗಾಗಿರುವಾಗ ದಯವಿಟ್ಟು ಈಗ ಈ ರಾಜಕಾರಣಿಗಳು ಯಾರೋ ಒಂದು ಇಂಥ ಒಂದು ಒಂದು ಇದಕ್ಕೆ ಯುವಕರುಗಳು ಬಲಿಯಾಗ್ತಾ ಇದ್ದಾರೆ. ಅರ್ಥ ಮಾಡ್ಕೊಂಡು ನಿಮ್ಮ ತಂದೆ ತಾಯಿಗೆ ನೀವು ಮಕ್ಕಳಾಗಿರಿ. ಜೀವ ಕಳ್ಕೊಂಡ್ರೆ ಮತ್ತೆ ಜೀವ ಬರಲ್ಲ. ಯಾವ್ದು ಈ ಪ್ರಪಂಚದಲ್ಲಿ ಶಾಶ್ವತ ಇಲ್ಲ. ನಾವು ಬದುಕಿ ಬದುಕಿದ್ರೆ ಇದು ಒಂದು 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 ಮಾದರಿಯಾಗಿರ್ಬೇಕು, ನಾವು ಒಂದು ಬೆಳಕಾಗಿರ್ಬೇಕು, ಒಂದು ಉಪ್ಪಾಗಿರ್ಬೇಕು, ಒಂದು ಮಾದರಿಯಾಗಿರ್ಬೇಕು.
ಕ್ರಿಸ್ತನಿಗಾಗಿ.
ಈ ಮಾರ್ಗದರ್ಶನ ನಡೆಯೋರು ನಾವು. ಈ ಮಾರ್ಗದರ್ಶನ ನಾವು ದೇವರ ವಾಕ್ಯ ವಚನಗಳನ್ನು ಸ್ವೀಕರಿಸಿಕೊಂಡು ನಾವು ಇತರರಿಗೆ ಸಹಾಯವಾಗಿರ್ಬೇಕು, ಪ್ರೀತಿಸ್ಬೇಕು ಅಂತ ಹೇಳಿ ಈ ವಚನ ವಾಕ್ಯದ ಮುಖಾಂತರ ನಾವು ಕಾರ್ಯದಲ್ಲಿ ಇಳಿಯುವಾಗ ನಮ್ಗೆ ಈ ರೀತಿಯಲ್ಲಿ ಒತ್ತಡ ಕೊಡೋದು, ತೊಂದರೆ ಕೊಡೋದು, ಎಲ್ಲಾದ್ರೆ ಕ್ರೈಸ್ತರು ಯಾವ್ದಾದ್ರು ಗುಡಿ ಗೋಪುರಗಳಿರ್ಲಿ, ಯಾವ್ದಾದ್ರು ಒಂದು ಧಾರ್ಮಿಕ ಇದರಲ್ಲಿ ನುಗ್ಗಿ ಅವ್ರನ್ನ ಹೊಡೆಯೋದು, ಅವ್ರ ಮೇಲೆ ಬೈಯೋದು, ಅವ್ರನ್ನ ಏನಾದ್ರು ಹಿಂಸೆ ಕೊಡೋದು ಎಲ್ಲಾದ್ರೂ ನೀವು ನೋಡಿದ್ದೀರಾ? ನಮ್ಮ ಚರ್ಚ್ಗಳಲ್ಲಿ ನುಗ್ತಾರೆ, ನಮ್ಮ ಚರ್ಚ್ಗಳಲ್ಲಿ ನುಗ್ತಾರೆ, ಇವನ್ ಯಾರು, ಇವನ್ ಯಾರು, ಇವನ್ ಹೆಸರೇನು, ಇವನ್ ಹೆಂಗ್ ಬಂದ.
ಪಾಸ್ಟರ್ಗಳು ಹೊಡೆಯೋದು, ಪಾಸ್ಟರ್ಗಳು ಹೊಡೆಯೋದು,
ಅವರು ಅವರು ಸ್ವತಃ ಅವರು ಪ್ರಯ ಅವರು ಅವ್ರ ಸ್ವಂತ ಇಚ್ಛೆಯಿಂದ ಬಂದಿದ್ದಾರೆ. ಅವರು ಈ he has a fundamental rights. ಅವರು ಅವರ ಒಂದು ಇದರಿಂದ ಅವ್ರು ಬಂದಿದ್ದಾರಲ್ಲ, ಅವ್ರನ್ನ ಹೋಗಿ ನೀವು ಈ ತರ ಚಿತ್ರಹಿಂಸೆ ಕೊಟ್ಟು ಹೊಡೆದಿ ಬಡ್ದಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಮಾನಸಾಂತರವಾಗಿ
ಮತಾಂತರ ಎಲ್ಲಾದ್ರೂ ಚರ್ಚಲ್ಲಿ ನಡೆಯೋ ವಿಷಯನ? ಚರ್ಚಲ್ಲಿ ಎಲ್ಲಿ ಮತಾಂತರ ಮಾಡಿ ಅನ್ನೋ ವಿಷಯ ಪಾಸ್ಟರ್ಗೂ ಅಧಿಕಾರ ಇಲ್ವಲ್ಲ? ಡಿ ಸಿ ಕಚೇರಿಗೂ ತಹಸೀಲ್ದಾರ್ ಕಚೇರಿಗೆ ಇರೋದು, ಅಲ್ಲಿ ಆಗೋದು ಮತಾಂತರ. ಫಸ್ಟ್ ಆಫ್ ಆಲ್ ಮತಾಂತರ ಅನ್ನೋ ಪದಾನೇ ಇಲ್ಲ. ಮತ ಮಾನಸಾಂತರ ಆಗೋದು ಆತನ ಅಕ್ಸೆಪ್ಟ್ ಮಾಡ್ಕೊಂತಾನೆ.
ಮಾನಸಾಂತರ
ಈ ಮತಾಂತರ ಅನ್ನೋ ಪದವನ್ನು ಕೂಡ ತೆಗಿಬೇಕು ಕ್ರೈಸ್ತರ ಮೇಲೆ ಇರೋದು. ಇದು ಅಕ್ಸೆಪ್ಟೇಷನ್, ಇದು ಒಂದು ಧರ್ಮವನ್ನು ಸ್ವೀಕಾರ ಮಾಡ್ಕೊಳ್ಳೋದು ಅಷ್ಟೇ. ಅವನು ಯಾವ ಜಾತಿಯಲ್ಲಿ ಇರ್ತಾನೆ ಅದೇ ಜಾತಿಗೆ ಸೀಮಿತವಾಗಿರ್ತಾನೆ. ಜಾತಿ ಯಾವತ್ತೂ ಬದಲಾವಣೆ ಆಗಲ್ಲ. ಮ ಧರ್ಮಗಳು ಯಾವತ್ತೂ ಬದಲಾವಣೆ ಹೋಗ್ಬೋದು. ಇವತ್ತು ಇಲ್ಲಿರ್ತಾರೆ, ಆಮೇಲೆ ಅಲ್ಲಿರ್ತಾರೆ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಗಿದ್ದು ಬುದ್ಧಿಸಮ್ಗೆ ಹೋದ್ರು, ಆದ್ರೆ ಅವ್ರು ಮತಾಂತರ ಆದ್ರ? ಮತಾಂತರ ಆಗಿಲ್ಲ ಅವರು.
ಮಾನಸಾಂತರ,
ಅವರು ಬಂದು ಆ ಧರ್ಮವನ್ನು ಸ್ವೀಕಾರ ಮಾಡ್ಕೊಂಡ್ರು ಅಷ್ಟೇ, ಮತಾಂತರ ಆಗಿಲ್ಲ. ಅವರ ಎಸ್ ಸಿ ಎಸ್ ಟಿನ ಅವ್ರು ಹಿಂದುಳಿದ ಅವ್ರು ಅದರಲ್ಲೇ ಇದ್ದಾರೆ ಅವರು. ಈ ರೀತಿಯಲ್ಲಿ ನೀವು ಇದನ್ನ ತಿಳುವಳಿಕೆ ಮಾಡಿಕೊಂಡು ಯಾರೋ ಏನು ಹೇಳಿದಿಂದ ನೀವು ಏನೇನೋ ನೀವು ಮಾತಾಡ್ಕೊಂಡು ಕಾನ್ಸ್ಟಿಟ್ಯೂಷನ್ ವಿರೋಧವಾಗಿ ಕೆಲಸ ಮಾಡಿಕೊಂಡು ಇದೆಲ್ಲ ನೀವು ಮಾಡ್ತಾ ಇರೋದು, ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ತಪ್ಪು ಯಾರೇ ಮಾಡಿದ್ರು ತಪ್ಪೇ, ಅದನ್ನು ನಾವು ಖಂಡಿಸ್ತೀವಿ. ತಪ್ಪು ಯಾರೇ ಮಾಡಿದ್ರು ತಪ್ಪು. ಈಗಾಗಲೇ ನಾವು ಕೆಲವೊಂದು ಪಾಸ್ಟರ್ಸ್ಗಳಿಗಿರ್ಲಿ, ಚರ್ಚ್ ಅವ್ರಿಗಿರ್ಲಿ, ಇವ್ರಿಗೆಲ್ಲ ಬಂದು ನಾವು ಸುತ್ತೆಲ್ಲ ಕಳಿಸಿದ್ವಿ. ನಾವು ಇವ್ರಿಗೆ ಜಾಗೃತಿ ಮೂಡಿಸಿದ್ದೀವಿ. ಕೆಲವೊಂದು ವಿಷಯದಲ್ಲಿ ನಿಮ್ಮನ್ನ ನೀವು ಕೂಡ ಸರಿಪಡಿಸ್ಕೋಬೇಕು, ತಿದ್ದುಪಡಿ ಮಾಡ್ಕೋಬೇಕು, ಸಂವಿಧಾನದ ಹಕ್ಕುಗಳೇ ನಿಮ್ಗೆ ಗೊತ್ತಾಗಬೇಕು. ಅದನ್ನು ಅದ್ರ ಬಗ್ಗೆನೇ ಕುಲಂಕುಷವಾಗಿ ಆ ಪ್ರೋಟೋಕಾಲ್ ಏನಿದೆ, ಸರ್ಕಾರದ ಪಾಲಿಸಿಗಳು ಏನಿದೆ, ಇದ್ರ ಬಗ್ಗೆನೂ ತರಬೇತಿ ಕೊಡ್ತಾ ಇದ್ದೀವಿ. ದಯವಿಟ್ಟು ನನ್ನ ಸಹೋದರಲ್ಲಿ ಯಾರೇ ಇರಲಿ, ಇಸ್ಲಾಮಿಕ್ ಧರ್ಮದವರಿರಲಿ, ಹಿಂದೂ ಧರ್ಮದವರಿರಲಿ, ಎಲ್ಲ ನಮ್ಮ ಸಹೋದರಗಳು, ನಾವು ಹೊಂದಾಣಿಕೆಯಲ್ಲಿ, ಒಗ್ಗಟ್ಟಲ್ಲಿ, ಸಹೋದರ ಸೌಹಾರ್ದತೆ, ನಾವು ಒಂದು ಪ್ರೀತಿ ವಿಶ್ವಾಸದಿಂದ, ಸೌಜನ್ಯದಿಂದ ನಾವು ಒಂದು ಸಂದೇಶವನ್ನು ಸಾರಬೇಕಾಗಿ.
ಜೈನಿಸಮ್, ಬುದ್ಧಿಸಮ್, ಪಾರ್ಸಿ.
ನಾವು ನಾವೆಲ್ಲ ಮನುಷ್ಯರು. ಫಸ್ಟ್ ಮಾನವತೆಯನ್ನು ಕಳ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಧರ್ಮ ಯಾವುದಿಲ್ಲ. ಮಾನವತೆಕ್ಕಿಂತ, ಪ್ರೀತಿಗಿಂತ, ಸೇವೆಕ್ಕಿಂತ ಯಾವ ಧರ್ಮನೂ ಇಲ್ಲ, ಯಾವ ಜಾತಿನೂ ಇಲ್ಲ, ಯಾವುದಿಲ್ಲ. ಪ್ರೀತಿಗಿಂತ ಮಿಗಿಲಾದದ್ದು ಯಾವುದಿಲ್ಲ. ಸೊ ಪ್ರೀತಿಯ ಈ ಸೇವೆಯನ್ನು ಯಾರೋ ಒಬ್ರು ಏನ್ ಯಾವುದೋ ಒಂದು ವಿಷಯದಲ್ಲಿ ಇದನ್ನ ತಪ್ಪಾಗಿ ಅವ್ರನ್ನ ದಿಕ್ಕು ತಪ್ಪಿಸಿ ಕುಮ್ಮಕ್ಕು ಕೊಟ್ಟು ಕೆಲವರು ಬಲಿ ಆಗ್ತಾ ಇದ್ದೀರಾ. ಸುಮಾರು ಜನ ನಾವು ಹೋಗಿ ಜೈಲಲ್ಲೆಲ್ಲ ಕೂಡ ನೋಡಿ ಅವ್ರಿಗೆ ಕೌನ್ಸಿಲಿಂಗ್ ಕೊಟ್ಟು ಇಂಥ ವಿಚಾರದ ಬಗ್ಗೆ ಎಲ್ಲ ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲೋ ಒಬ್ಬರಿಗೆ ಎಲ್ಲೋ ಒಂದ್ ಕಡೆ ಮನಸ್ತಾಪ ಇರ್ತದೆ, ಏನೋ ಮಾತಾಡಕ್ ಹೋದ್ರೆ ಅವ್ರದ್ದು ಮನಸ್ಸು ಆಲ್ರೆಡಿ ಒಂದು ವಿಕೃತ ಮನಸ್ಸು ಏನ್ ಮಾಡ್ತದೆ, ಅದನ್ನ ಅವರು ಟ್ರಾನ್ಸ್ಫರ್ ನೋಡೋಕ್ಕಾಗಲ್ಲ. ಆ ವಿಕೃತಿ ಮನಸ್ಸು ಆ ಥರ ಮಾಡೋದು ಇದನ್ನು ಒಂದು ಸೈತಾನ್ಯದ ಒಂದು ಕೆಲಸ ಇದು. ಹಾಗಾಗಿರುವಾಗ ನಾವೆಲ್ಲ ಸಹೋದರಾಗಿ ಒಂದು ಕುಟುಂಬವಾಗಿ ದೇಶದಲ್ಲಿ ಅಭಿವೃದ್ಧಿಗಾಗಿ ಹೋರಾಡೋಣ, ದೇಶವನ್ನು ಕಟ್ಟೋಣ, ದೇಶದಲ್ಲಿ ಪ್ರೀತಿ ವಿಶ್ವಾಸದ ಬೆಳೆಯೋಣ, ಸಮಾಜದಲ್ಲಿ ಒಂದು ದೊಡ್ಡ ಬದಲಾವಣೆ ತರೋಣ, ಯುವಕರುಗಳಿಗೆ ಜಾಗೃತಿ ಮೂಡಿಸೋಣ. ಇವತ್ತು ಯುವಕರುಗಳ ಬಗ್ಗೆ ಯೋಚನೆ ಮಾಡಿದ್ರೆ ನೋವಾಗ್ತದೆ, ಹೊಟ್ಟೆ ಉರಿತದೆ. ಯುವಕರುಗಳು ಗಾಂಜಾ, ಮದ್ದು, ವೇಶ್ಯಾವಾಟಿಕೆ, ಬೇರೆ ಬೇರೆ ಕಾರ್ಯಗಳಲ್ಲಿ ಕೇಸು ಕೋರ್ಟಲ್ಲಿ ಚಿಕ್ಕ ಚಿಕ್ಕ ಹುಡುಗರುಗಳು ಜೀವನ ಹಾಳು ಮಾಡ್ಕೊಂತಾರೆ, ಸೂಸೈಡ್ಗಳು ಮಾಡ್ಕೊಂತಾರೆ, ಯಾವುದೇ ಮಾನಸಿಕ ಒತ್ತಡಕ್ಕೆ ಯಾವ ರೀತಿಯಲ್ಲಿ ಹೋಗ್ತಾ ಇದ್ದಾರೆ.
ಅನೈತಿಕ ಚಟುವಟಿಕೆ.
ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ? ಇದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಾಗಿದೆ. ಯುವಕರನ್ನ ಕಳ್ಕೊಂತಾ ಇದೀವಿ ನಾವು. ಯುವಕರುಗಳು ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಇಂಟರ್ನೆಟ್, ಇಮೇಲು, ಇನ್ನೊಂದು ಮತ್ತೊಂದು, ಧೂಮಪಾನ, ಮೃದುಪಾನ, ಹೊಗೆ ಸೊಪ್ಪು, ಇಂಥದ ಒಂದು ನಕಾರಾತ್ಮಕ ಒಂದು ಕಾರ್ಯಕ್ಕೆ ಯುವಕರುಗಳು ಬಲಿ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಗಮನ ಕೊಡೋಣ, ಇದ್ರ ಬಗ್ಗೆ ಎಚ್ಚರಿಕೆ ಕೊಡೋಣ, ಇದ್ರ ಬಗ್ಗೆ ಜಾಗೃತಿ ಮೂಡಿಸೋಣ, ಯುವಕರುಗಳನ್ನ ಬಚಾವ್ ಮಾಡೋಣ.
ಬಾತ್ರೂಮ್ನಲ್ಲಿ ರೇಪ್.
ನಮ್ಮ ಯುವಕರುಗಳು ದೇಶದ ಬೆನ್ನೆಲುಬು, ದೇಶದ ಅವರೇ ಬಂದು ಮುಂದಿನ ಪೀಳಿಗೆಗಳಿಗೆ ನಡೆಸೋ ನಮ್ಮ ಯುವಕರುಗಳೇ, ಅವರೇ ನಾವು ಕಳ್ಕೊಂತಾ ಇದೀವಿ. ಇದ್ರ ಬಗ್ಗೆ ನಮ್ಗೆ ಚಿಂತೆ ಇಲ್ಲ. ದೇಶ ಹಾಳಾಗ್ತದೆ, ಅದ್ರ ಬಗ್ಗೆ ಚಿಂತೆ ಇಲ್ಲ. ರಾಜಕಾರಣಿಗಳು ನಮ್ಮ ದೇಶವನ್ನು ಕೊಳ್ಳೆ ಹೊಡಿತಾ ಇದ್ದಾರೆ. ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಭಾಷೆ ಹೆಸರಲ್ಲಿ ನಮ್ಮನ್ನ ಚುಕ್ಕು ನೂರು ಮಾಡಿಟ್ಬಿಟ್ಟಿದ್ದಾರೆ. ನಮ್ಮಲ್ಲಿ ಇಲ್ಲ. ಇವಾಗ ಯಾವನು ಯಾರನ್ನ ನೋಡ್ಬೇಕಂದ್ರೆ ನೀವು ಯಾವ್ದು, ಯಾವ ಧರ್ಮ, ಯಾವ ಜಾತಿ, ಇನ್ನೊಂದು ಈ ಒಂದು ವಿಕೃತಿಯ ಒಂದು ಪಾಪದ ಒಂದು ಇದರಲ್ಲಿ ಮುಳುಗಿಸ್ತಾ ಇದ್ದಾರೆ. ದೇಶವನ್ನು ನಾವು ಕಟ್ಟಬೇಕಂದ್ರೆ ನಾವು ಇಂಥ ಒಂದು ಮೂಢ ನಂಬಿಕೆಗಳಲ್ಲಿ, ಇಂಥ ಒಂದು ಸಣ್ಣ ಇದರಲ್ಲಿ ನಾವು ತಗಲಾಕೊಂಡು ಇದ್ರೆ ಒಳಗಡೆ ಹೊರಗಡೆ ಯಾವಾಗ ಬರೋದು ನಾವು? ವಿಶಾಲವಾಗಿ ನೋಡಿ, ಹೊರಗಡೆ ಬಂದು ನೋಡಿ ಜೀವನ ಹೇಗಿದೆ ಅಂದ್ಬಿಟ್ಟು ಬಹಳ ನೋವಾಗ್ತದೆ.
ವಿಶಾಲವಾದ ಮನೋಭಾವನೆ.
ಬೆಂಗಳೂರು ಇದು ಸರ್ವೆ ನೋಡಿದ್ರೆ ಹೈಯೆಸ್ಟ್ ಸೂಸೈಡ್ ನಡೀತಾ ಇದೆ ಬೆಂಗಳೂರಲ್ಲಿ. ಏನಕ್ಕೆ ಮಾನಸಿಕ ಒತ್ತಡಕ್ಕೆ ಹೋಗ್ತಾ ಇದ್ದಾರೆ? ಯಾರಾದ್ರೂ ಒಬ್ಬರು ಇದ್ರ ಬಗ್ಗೆ ಖಂಡಿಸ್ತಾ ಇದ್ದೀರಾ? ಇವತ್ತು ಶ್ರೀ ಒಂದು ಜನಸಾಮಾನ್ಯ ಜೀವನ ಬದುಕು ಹೇಗಿದೆ? ಹೊರಗಡೆ ಹೋಗಿ ಭಯ ಪಡ್ತಾರೆ. ಇವತ್ತು ಮಹಿಳೆಯರಿಗೆ ಸೇಫ್ಟಿ ಇದೆಯಾ ಹೇಳಿ? ಅಲ್ಲಲ್ಲಿ ರೇಪು, ಕೊಲೆ, ದೊರಡೆ, ಎಂತ ಪಾಪದ ಕೃತ್ಯಗಳು ನಡೀತಾ ಇದೆ.
ಬಾತ್ರೂಮಲ್ಲಿ ಮೊನ್ನೆ ತಾನೇ
ಇದ್ರ ಬಗ್ಗೆ ಯಾಕೆ ಜ ನಿಮ್ಗೆ ಇದನ್ನ ಒಂದು ಕ್ರೈಸ್ತರು ಖಂಡಿಸಿ ಇದನ್ನ ಹೋಗಿ ಅಂತವ್ರಿಗೆ ಮಾನಸಿಕವಾಗಿ ಇರಲಿ, ಆಧ್ಯಾತ್ಮಿಕವಾಗಿರಲಿ, ಎಂಥದ್ರಲ್ಲಿ ಶೋಷಣೆಗೆ ಒಳಗಾಗಿರೋ ಹೋಗಿ ಧೈರ್ಯ ತುಂಬಿಸುವ ಕೆಲಸ, ಸತ್ಯದ ಬಗ್ಗೆ ಹೇಳುವ ಕೆಲಸ, ಅವ್ರಿಗೂ ಒಂದು ಜೀವನ ಇದೆ, ನಿಮ್ಗೂ ಒಂದು ಜೀವ ಇದೆ ಅಂತ ಹೇಳಿ ಆ ಜೀವವನ್ನು ತುಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಖಂಡಿಸ್ಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ.
ಒಂದು ನೀವು ಮಾಡಬೇಕು, ಇಲ್ಲಾಂದ್ರೆ ಮಾಡೋರ್ಗೆ ಅವಕಾಶ ಕೊಡ್ಬೇಕು. ನಾವು ಮಾಡಲ್ಲ, ಇತರರಿಗೂ ಮಾಡಕ್ ಬಿಡಲ್ಲ. ಕೇಳಿದ್ರೆ ಇವರು ಈಗ ನಾವು ಕೂಡ ಹಲವಾರು ಹಿಂದೂ ಸಂಸ್ಥೆಗಳ ಜೊತೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದೀವಿ, ಎಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದೀವಿ. ಈಗ ಅವ್ರನ್ನ ನಾವು ಹೋಗಿ ಮತಾಂತರ ಮಾಡ್ತಾರೆ ಅಂತ ಹೇಳಕ್ ಸಾಧ್ಯನಾ? ಎಲ್ಲಾದ್ರೂ ಗುಡಿ ಗೋಪುರಗಳಲ್ಲಿ ನುಗ್ಗಿ ನಾವು ನೀವು ಮತಾಂತರ ಮಾಡ್ತೀರಾ ಅಂತ ಯಾವಾಗಾದ್ರೂ ನಾವು ಹೇಳಿದೀವಾ? ಅವ್ರವ್ರಿಗೆ ಇಷ್ಟ ಬಂದಿರೋದು ಅವ್ರವ್ರು ಇದು ಮಾಡೋದು. ಫಾರಿನಿಂದ ಬರ್ತಾರೆ, ಇಲ್ಲಿ ಇಸ್ಕಾನ್ಗೆ ಸೇರ್ಕೊಂತಾರೆ, ಬೀದಿ ಬೀದಿಯಲ್ಲಿ ಭಜನೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವೆಲ್ಲಾದ್ರೂ ಹೋಗ್ಬಿಟ್ಟು ಅವ್ರ ಮೇಲೆ ಅಟ್ಯಾಕ್ ಮಾಡಿ ನೀವು ಫಾರಿನಿಂದ ಬಂದಿದ್ದೀರಾ, ನೀವು ನಮ್ಮ ಜನಗಳನ್ನ ಹೋಗಿ ಮತಾಂತರ ಮಾಡಿರ ಅಂತ ಹೇಳಕ್ ಸಾಧ್ಯನಾ? ಇಲ್ಲ. It is their fundamental rights. ಅಬ್ರಾಡಲ್ಲೆಲ್ಲ ಭಗವದ್ಗೀತೆ ಕೊಡ್ತಾ ಇದ್ದಾರೆ. ಅಲ್ಲಿ ದೇವಸ್ಥಾನಗಳು ನೋಡಿ, ಎಷ್ಟು ವಿಜೃಂಭಣವಾದ ದೇವಸ್ಥಾನಗಳು, ಅಲ್ಲಿ ಆಚರಣೆಗಳು, ಗಣೇಶ ದೇವಸ್ಥಾನ ಇರಲಿ, ಚತುರ್ಥಿ ಇರಲಿ, ಅಲ್ಲೆಲ್ಲ ಆಚರಣೆ ಮಾಡ್ತಾರಲ್ಲ. ನಮ್ಗೇನದ್ರ ಬಗ್ಗೆ? ಅಲ್ಲಿ ಅವರು ಅಲ್ಪಸಂಖ್ಯಾತವರು ಸೇಫ್ ಆಗಿದ್ದಾರೆ, ಇಲ್ಲಿ ನಾವು ಅಲ್ಪಸಂಖ್ಯಾತವರು, ಆದ್ರೆ ನಮ್ಗೆ ಸೇಫ್ ಇಲ್ಲ, ನಮ್ಗೆ ರಕ್ಷಣೆ ಇಲ್ಲ. ಅಬ್ರಾಡಲ್ಲಿ ಯಾವ ಕ್ರೈಸ್ತರ ಕ್ರೈಸ್ತರು ಇರುವ ಜಾಗದಲ್ಲಿ, ಬಹುಸಂಖ್ಯೆಯಾಗಿ ಕ್ರೈಸ್ತರು ಇರುವ ಜಾಗದಲ್ಲಿ ಹಿಂದೂಗಳು ಮೈನಾರಿಟಿಗಿರೋರು ಸೇಫ್ ಆಗಿದ್ದಾರೆ, ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಅವ್ರ ಜೊತೆ ಇವ್ರ ತರ ಸೇರ್ಕೊಂಡು ಆಚರಣೆ ಮಾಡ್ತಾ ಇದ್ದಾರೆ.
ನಮ್ಮ ಭಾರತ ದೇಶದಲ್ಲಿ ನಮಗಿಲ್ಲ.
ಆದ್ರೆ ಈ ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ನಮ್ಗೆ ಸೇಫ್ ಇದೆಯಾ? ಇದು ಎಲ್ಲರ ಮೇಲೆ ತಪ್ಪು ಹೇಳ್ತಾ ಇಲ್ಲ. ಕೆಲವೊಂದು ವಿಕೃತಿ ಮನಸ್ಸಿರುವ ಕೆಲ ಕೆಲವೊಂದು ಪಾಪಿಗಳು, ದುಷ್ಟರು ಈ ಕೆಲಸ ಮಾಡ್ತಾ ಇದ್ದಾರೆ. ಕನ್ಯಸ್ತ್ರೀಗಳ ಮೇಲೆ ಅತ್ಯಾಚಾರ ಮಾಡೋದು, ಗುರುಗಳ ಮೇಲೆ, ಕನ್ಯಾಸ್ತ್ರೀಗಳ ಮೇಲೆ, ಪಾಸ್ಟರ್ಸ್ಗಳ ಮೇಲೆ, ಇವಾಂಜಲಿಸ್ಟ್ಗಳ ಮೇಲೆ ಇದು ಮಾಡೋದು, ಇದು ಈ ನಾವಲ್ಲ, ಇದು ದೇವರು ನಿಮ್ಮನ್ನ ಖಂಡಿಸ್ತಾರೆ. ದಿನ ಬರ್ತದೆ, ಬರಗಾಲ ಬರ್ತದೆ, ಬಹಳ ರೋಗಗಳನ್ನು ಬರೋದು ದಿನಗಳು ಬರ್ತದೆ. ಅಂತ ದಿನಗಳು ಬರಕ್ ಮುಂಚೆ ಪರಿವರ್ತನೆ ಆಗ್ಬೇಕು. ಅವ್ರವ್ರಿಗೆ ಬಿಟ್ಟು ಅವ್ರವ್ರ ವೈಯಕ್ತಿಕ ಜೀವನ ಅವ್ರವ್ರ. ಯಾಕಂದ್ರೆ ನಮಗೆ ಕಾನ್ಸ್ಟಿಟ್ಯೂಷನ್ ಹೇಳ್ತಾ ಇದೆ, ನೀವು ಯಾರನ್ನ ಬೇಕಾದ್ರೆ ಆರಾಧನೆ ಮಾಡ್ಬೋದು. ಒಂದು ಮರ, ಗಿಡ, ಹೆಂಡತಿ, ಮಕ್ಕಳು, ಇಲ್ಲ ಫಿಲಿಂ ಸ್ಟಾರ್ಸ್ಗಳು, ಯಾರನ್ನ ಆರ ಅದು ಅಧಿಕಾರ ಕೊಟ್ಟಿದೆ. ದಯವಿಟ್ಟು ಇಂಥ ವಿಷಯದಲ್ಲಿ ಯುವಕರಲ್ಲಿ ನೀವು ಕೂಡ ಸ್ವಲ್ಪ ಎಚ್ಚರಿಕೆ ಆಗಿರಿ. ಇಂಥದ್ದು ವಿಷಯಗಳಲ್ಲಿ ಸ್ವಲ್ಪ ಗಮನ ಇಡಿ ನೀವು. ಮತ್ತೆ ನಾವು ಎಲ್ಲ ವಿಷಯಕ್ಕಾಗಿ ಒಳ್ಳೆಯದನ್ನು ಆರಿಸ್ತಾ ಇದ್ದೀವಿ. ಒಳ್ಳೆ ಒಂದು ಕ್ರೈಸ್ ಒಂದು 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 ಉತ್ತಮದ ಕ್ರೈಸ್ತರ ಜೀವನ ಮಾಡ್ಬೇಕಂತ ನಾವು ನಾವು ಯಾರನ್ನ ಬಂದರು ನೀವು ಬಂದು ಮತಾಂತರ ಆಗಿ ಅನ್ನೋ ಒಂದು ಒಂದು ಭಾಷೆ ನಾವು ಎಲ್ಲೂ ಬಳಸೋದಿಲ್ಲ, ಬಳಸಲು ಕೂಡುದು. ಅರ್ಥ ಆಯ್ತಾ? ನಾವು ಎಲ್ಲರಿಗೂ ವಿಷಯ ಸತ್ಯದ ಬಗ್ಗೆ ಹೇಳ್ತಾ ಇದ್ದೀವಿ. ಅದನ್ನ ನಿಮ್ಮ ನಿಮ್ಮ ವೈಯಕ್ತಿಕಕ್ಕೆ ಬಿಟ್ಟುದು. ಬನ್ನಿ, ಉತ್ತಮ ರೀತಿಯಲ್ಲಿ ಸಮಾಜವನ್ನು ಕಟ್ಟೋಣ, ಈ ದೇಶವನ್ನು ಕಟ್ಟೋಣ. ದೇಶದಲ್ಲಿರುವ ನಾನಾ ರೀತಿಯ ತೊಂದರೆಗಳನ್ನ, ದೇಶದಲ್ಲಿರುವ ನಾನಾ ರೀತಿಯ ಎಲ್ಲವೂ ಇಮಿಡಿಯೇಟ್ ಸಾಲ್ವ್ ಮಾಡೋಕ್ಕಾಗಲ್ಲ. ಅಲ್ಪ ಸ್ವಲ್ಪ ಸ್ವಲ್ಪ ನಮ್ಮ ಕೈಯಲ್ಲಿ ಆದಷ್ಟು ನಮ್ಮ ಜನಗಳನ್ನ ಉಳಿಸ್ಕೊಳ್ಳೋಕೆ ಫಸ್ಟ್ ನೋಡೋಣ. ನಮ್ಮ ಸುತ್ತಮುತ್ತ ಇರೋ, ನಮ್ಮ ಕುಟುಂಬದಲ್ಲಿ ಅಕ್ಕಪಕ್ಕ ಇರೋರು, ನೇಬರ್ಗಳು. ಯಾಕಂದ್ರೆ ಈಗ ನಾವು ಹೇಳಿದ ತಕ್ಷಣ ಯಾರೋ ಒಬ್ಬರು ನಮ್ಮ ನಮ್ಗೆ ಏನೋ ಒಂದು ತೊಂದರೆ ಆದ್ರೆ ಆ ಪಕ್ಕದಲ್ಲಿ ಯಾರಿರ್ತಾರೋ, ಅವರು ಹಿಂದೂ ಆಗಿರ್ತಾರೋ, ಮುಸ್ಲಿಂ ಆಗಿರ್ತಾರೋ, ಸಿಖ್, ಬುದ್ಧಿ, ಜೈನ್ ಯಾರಾಗಿರ್ತಾರೋ, ನಮ್ಗೆ ಅವರೇ ಅವರೇ ನಮ್ಮ ಪಕ್ಕದಲ್ಲಿ ಏನಾದ್ರೂ ಓಡ್ ಬರೋದು, ನಮ್ಗೆ ಆಸರೆಯಾಗಿ ನಿಲ್ಲೋದು, ಕಷ್ಟ ಸುಖಕ್ಕೆ ನಿಂತ್ಕೊಳ್ಳೋದು.
ನೇಬರ್ಸ್.
ಹೀಗೆ ಇದೆಲ್ಲ ಒಂದು ಕುಟುಂಬವಾಗಿ ನಮ್ಮ ನಮ್ಗೆ ಎಲ್ಲ ಒಂದು. ಅದಕ್ಕೆ ನಾವು ದೇವ್ರಿಗೆ ನಾವು ಕೃತಜ್ಞತೆ ಹೇಳ್ಬೇಕು. ಈ ಜಾತಿಗೆ ಕಿವಿ ಒಂಥರ, ಆ ಜಾತಿಗೆ ಮೂಗು ಒಂಥರ, ಈ ಒಂದು ಧರ್ಮಕ್ಕೆ ಬಾಯಿ ಒಂಥರ ಅಂತ ಮಾಡಿದ್ರೆ ಎಷ್ಟು ಅಲ್ಲೋಲ ಕಲ್ಲೋಲವಾಗಿರ್ತಾ ಇತ್ತು.
ಒಂದೇ ರಕ್ತ, ಒಂದೇ ಜಾತಿ,
ಇನ್ನೊಂದು, ಈ ಜಾತಿ ಅವ್ರಿಗೆ ಈ ತರ ಬ್ಲಡ್ಡು, ಆ ತರ ಗ್ರೀನ್ ಬ್ಲಡ್ಡು, ಎಲ್ಲೋ ಬ್ಲಡ್ಡು ಏನೇ ಹೇಳಿದ್ರೆ ಯೋಚನೆ ಮಾಡಿ ನಾವು ಎಲ್ಲಿ ಇದ್ದೀವಿ ಅಂದ್ಬಿಟ್ಟು.
ಒಂದೇ ಜಾತಿ, ಹೆಣ್ಣು ಗಂಡು.
ಹಾಗಾಗಿ ಬನ್ನಿ, ಉತ್ತಮ ಸಮಾಜವನ್ನು ಕಟ್ಟುತ್ತಾ ಅಂತ ಹೇಳಿ ನಾನು ರಾಬರ್ಟ್ ಕ್ಲೈವ್, ನಿಮ್ಮ Robert Clive activist and civic leader. ಮತ್ತೆ ನಾವು ನಮ್ಮ ಸೇವೆಗಳ ಬಗ್ಗೆ ನಾನು ನಾನು ಹೇಳ್ಕೊಳ್ಳಿದ್ರೆ ಅದೇನೋ ಒಂದು ರೀತಿಯಲ್ಲಿ ನಾನೇ ಹೇಳ್ದಂಗೆ ಇರ್ತದೆ. ನೀವು ಇದಕ್ಕೆ ಗೂಗಲ್ಗೆ ಹೋಗಿ Robert Clive voice for Christ ಅಂತ ಟೈಪ್ ಮಾಡಿ, ನನ್ನ ಚಾನೆಲ್ ಇದೆ, ನನ್ನ ನನ್ನ ಬಗ್ಗೆ ನಿಮಗೆ ಏ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇದೆ. ನಮಗಾಗಿ ಪ್ರಾರ್ಥಿಸಿರಿ, ಈ ದೇಶಕ್ಕೋಸ್ಕರ ಪ್ರಾರ್ಥಿಸಿರಿ. ಸಮಾಜದಲ್ಲಿ ಒಳ್ಳೆ ರಾಜಕಾರಣಿಗಳು, ಒಳ್ಳೆ ವ್ಯಕ್ತಿಗಳು ಬರಬೇಕು, ರಾಜಕೀಯ ಜೀವನದಲ್ಲಿ ನಮ್ಮ ಜನಗಳು ಮುಂದೆ ಬರಬೇಕು ಅಂತ ಹೇಳುವ ಹೇಳುತ್ತಾ ಈ ನನಗೆ ಅವಕಾಶ ಕೊಟ್ಟಿರುವ, ವಿಶೇಷವಾಗಿ ಅವಕಾಶ ಕೊಟ್ಟಿರುವ ದೇವರಿಗೆ ಈ ಸ್ಥಳ, ಈ ಜಾಗ, ಈ ವಾತಾವರಣವನ್ನು ಒಪ್ಪಿಸಿ, ನನ್ನ ಸಹೋದರ ಬಾ ಪಾಪ ಬಹಳ ದೂರ ಅಂತ ನಮ್ಮನ್ನ ಹುಡ್ಕೊಂಡು ಬಂದು ನಮ್ಮ ಬ್ರದರು ಟಿ ವಿ ಸೆವೆನ್ ರೋಸ್ಲಿನ್ ಅವರು, ನಿಮ್ಮ ಬಗ್ಗೆ ಬಹಳ ಮಾಹಿತಿಗಳು ಕೇಳಿದ್ದೀನಿ.
ರೋಸ್ವಿನ್, ರೋಸ್ವಿನ್, ರೋಸ್ವಿನ್.
ಕ್ರೈಸ್ತರ ಪರವಾಗಿ ಅಲ್ಲ, ನೀವು ಸಾರ್ವಜನಿಕರ ಪರವಾಗಿ ಹೋರಾಟ ಮಾಡುವ ವ್ಯಕ್ತಿ, ನಿಮ್ಮ ಸಾರ್ವಜನಿಕರ ಹಿತಾಸಕ್ತಿ ಇರುವ ವ್ಯಕ್ತಿ ಒಂದು ನೀವು. ನಿಮ್ಮ ಬಗ್ಗೆ ಒಂದು ಎರಡು ಮಾತು ಹೇಳಿ ಅಂತ ಹೇಳಿದ್ರು. ನಾನು ಯಾವುದು ಪ್ರಿಪೇರ್ ಎಲ್ಲ ಮಾಡ್ಕೊಂಡು ಬಂದಿಲ್ಲ. ಹಾಗಾಗಿ ಇದು ಒಂದು ಕಾರ್ಯವನ್ನು ಮತ್ತೆ ನಮ್ಮ ಈ ಚಾನೆಲ್ದ ಒಂದು ವಿಶೇಷತೆ ಹೇಳ್ತೀನಿ. ಇವರು ಸತ್ಯವನ್ನು ಸತ್ಯವಾಗಿ ಹೇಳುವ ಒಂದು ವ್ಯಕ್ತಿ. ಎಲ್ಲೂ ಕೂಡ ಬಂದು ಯಾರ ಹತ್ರ ದುಡ್ಡು ತಗೊಂಡು ಇನ್ನೊಂದು ಮಾಡ್ಕೊಂಡು ಎಡಿಟ್ ಮಾಡ್ಬಿಡೋದು, ಕಟ್ ಮಾಡ್ಬಿಡೋದು, ಅದನ್ನ ಅವರ ವೈಯಕ್ತಿಕವಾಗಿ ಲಾಭಕ್ಕಾಗಿ ಅಲ್ಲ. ಈ ಕೊನೆ ಗಳಿಗೆಯಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ಸತ್ಯವನ್ನು ಸತ್ಯವಾಗಿ ಹೇಳೋಕೆ ಪ್ರಯತ್ನ ಮಾಡೋಕ್ಕೆ ಹೊರಟಿದ್ದಾರೆ. ಬೆಂಬಲ ಕೊಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ನೀವು ಇವ್ರಿಗಾಗಿನೂ ಪ್ರಾರ್ಥನೆನೂ ಮಾಡಿ. ನಿಮ್ಮಲ್ಲಿ ಕೈಯಲ್ಲಿ ಆದಷ್ಟು ಒಂದು ಯಾವುದೋ ವಿಷಯಗಳಿದೆ, ಆ ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರದ್ದು ನಂಬರು ಇದೆಲ್ಲ ನಾವು ಅವರು ಶೇರ್ ಮಾಡ್ತಾರೆ. ಏನಾದ್ರು ವಿಷಯಗಳಿದ್ರು ಅವ್ರಿಗೆ ನೀವು ಹಂಚ್ಕೋಬಹುದು. ಯಾವ್ದಾದ್ರು ಕಾರ್ಯಕ್ರಮಗಳಿದ್ರು, ಯಾವ್ದಾದ್ರು ಹೋರಾಟಗಳಿದ್ರು ಅವ್ರಿಗೆ ತಿಳಿಸ್ಬೋದು. ಈ ಅವಕಾಶ ಕೊಟ್ಟಿರೋ ದೇವರಿಗೆ ಮತ್ತೆ ನಮ್ಮ ಎಲ್ಲ ಸ್ನೇಹಿತರಿಗೆ ನಾನು ದೇವರಲ್ಲಿ ಅಭಿನಂದನೆ ಸಲ್ಲಿಸಿ, ದೇವರು ನಿಮ್ಮನ್ನು ಆಶೀರ್ವದಿಸಿ, ಶಾಂತಿ ಸಮಾಧಾನದಿಂದ, ಸೌಹಾರ್ದದಿಂದ, ಎಲ್ಲ ಪ್ರೀತಿ ವಿಶ್ವಾಸದಿಂದ ಬದುಕೋಣ, ಬಾಳೋಣ ಅಂತ ಹೇಳಿ, ದೇವರಿಗೆ ಒಳ್ಳೆ ಎಲ್ಲರೂ ದೇವರ ಮಕ್ಕಳಾಗಿ ಜೀವಿಸೋಣ ಅಂತ ಹೇಳಿ ಈ ಮಾತನ್ನು ಮುಗಿಸ್ತೀನಿ. Praise Lord, hallelujah.
ನೋಡಿದ್ರ ರಾಬರ್ಟ್ ಕ್ಲೈವ್ ಅವರು ಅವ್ರ ಮಾತುಗಳಲ್ಲಿ ಎಷ್ಟೊಂದು ಈ ಸಮಾಜ ಪರವಾಗಿ ಎಷ್ಟೊಂದು ಭಾರದಿಂದ ಮಾತನಾಡಿದಂತ ನೀವು ನೇರವಾಗಿ ಕೇಳ್ ಕೇಳಿಸ್ಕೊಂಡಿದ್ದೀರ. ಅದೇ ಅದೇ ರೀತಿಯಲ್ಲಿ ಅವರಿಗೆ ಬೆಂಬಲ ಕೊಡಿ. ಅವರಿಗೆ ಅವರು ಮಾಡುವಂಥ ಎಲ್ಲ ಆ ಆ, ಈ ಸೇವೆಯಲ್ಲಿ ದೇವರು ಮತ್ತೆ ಬಂದು ನಿಮ್ಮ ಬೆಂಬಲ ಎಲ್ಲ ಕೂಡಿ ಸೇರಿ ಬರುವಂತೆ ನಾನು ಅವರಿಗೆ ಬೆಂಬಲಿಸ್ತೀನಿ.
ಸಮಾಜ.
Thank you sir, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
Thank you, thank you, thank you.
ನಿಮ್ಮ ಆಸೆ ನೆರವೇರಲಿ.
ನಿಮ್ಮ ಸಂಗಡಿಗರು ಶೇಖರ್ ಜಾನ್ ಅವರು,
ಆಮೇಲೆ ಆಮೇಲೆ. ದೇವರ ಪರಿಶುದ್ಧ ನಾಮಕ್ಕೆ ಸದಾ ಸ್ತೋತ್ರ, ಸ್ತುತಿ, ಆರಾಧನೆ, ಮಹಿಮೆ ಸಲ್ಲಲಿ. ಆಮೇಲೆ. Thank you, thank you, thank you.
ವಂದನೆಗಳು.
Shekhar John team ಅವರಿಂದ.